HD Kumaraswamy ಕೂಡ ಈಗ ಸಾಕಷ್ಟು ಸಕ್ರಿಯರಾಗಿದ್ದಾರೆ, ದೊಡ್ಡ ಪ್ರಮಾಣದಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ನ ವಿರುದ್ಧ ಎರಡು ಪ್ರಮುಖ ಅಸ್ತ್ರಗಳನ್ನು ಮಾಡಿಕೊಂಡಿದ್ದಾರೆ. ಒಂದು ಕಾವೇರಿ, ಇನ್ನೊಂದು ಮೇಕೆದಾಟು. ಕಾಂಗ್ರೆಸ್ ಪ್ರಣಾಳಿಕೆ ವಿರುದ್ಧ HDK ಹೆಣೆದಿರುವಂಥ ತಂತ್ರ ಇದು. ಮೇಕೆದಾಟಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಕಾವೇರಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ನ ವಿಫಲತೆ ಏನು ಅದನ್ನು ಹೇಳೋದು. ಮೇಕೆದಾಟಿಗೆ ಶಂಕುಸ್ಥಾಪನೆ ಮಾಡದಿದ್ರೆ ರಾಜಕೀಯ ನಿವೃತ್ತಿ, ಕಾವೇರಿಗೆ ನ್ಯಾಯ ಕೊಡದಿದ್ರೆ ಮುಂದೆ ಮತ ಕೇಳೋಕೆ ನಾವು ಬರಲ್ಲ. ಏನು ಪಾದಯಾತ್ರೆ ಮಾಡಿದಂಥವ್ರು 11 ತಿಂಗಳು ಏನೂ ಮಾಡಲಿಲ್ಲ, ಕೊಟ್ಟಂಥ ಘೋಷಣೆಗಳು ಎಲ್ಲೋದ್ವು? ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ, ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಈ ವಿಚಾರವನ್ನು ಎತ್ತಬೇಕು ಅನ್ನುವಂಥದ್ದು HDK ಅವರ ನಿಲುವು. ನೀವೇನೇನು ಆಶ್ವಾಸನೆ ಕೊಟ್ಟಿದ್ರಿ, ಆಶ್ವಾಸನೆಗಳ ಪ್ರಕಾರ ನೀವು ನಡ್ಕೊಂಡಿದ್ದೀರಾ, ವಿಫಲರಾಗಿದ್ದೀರಿ. ಕಾವೇರಿನ ಯಾವುದೇ ಕಾರಣಕ್ಕೂ ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮಗೆ ಅನ್ಯಾಯ ಆಗಲ್ಲ ಅಂತ ನೀವು ಭರವಸೆ ಕೊಟ್ಟಿದ್ರಲ್ಲ, ಆ ಭರವಸೆ ಎಲ್ಲಿ ಹೋಯಿತು? ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವೇನೇನು ಪ್ರಾಮಿಸ್ ಮಾಡಿದ್ರಿ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ 5 ವರ್ಷದಲ್ಲಿ ಮೇಕೆದಾಟು ಯೋಜನೆಗೆ ನಾವು ಯಾರದೇ ವಿರೋಧ ಬರಲಿ ಶಂಕುಸ್ಥಾಪನೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರಿ. ಶಂಕುಸ್ಥಾಪನೆ ಮಾಡದಿದ್ರೆ ರಾಜಕೀಯ ನಿವೃತ್ತಿ ಅಂತ ಹೇಳಿದ್ರಲ್ಲ, ಇಲ್ಲಿ ತನಕ ಏನಾದರೂ ಒಂದು ಕ್ರಮ ಕೈಗೊಂಡಿದ್ದೀರಾ? ಒಂದು ಕಡೆಗೆ ನೀವು ಈ ರೀತಿ ಮಾತಾಡ್ತೀರಿ, ಇನ್ನೊಂದು ಕಡೆಗೆ ನಿಮ್ಮ ಮಿತ್ರ ಪಕ್ಷ DMK ಯಾವುದೇ ಕಾರಣಕ್ಕೂ ಮೇಕೆದಾಟಿನಲ್ಲಿ ನಾವು ಡ್ಯಾಮ್ ಕಟ್ಟಕ್ಕೆ ಬಿಡಲ್ಲ ಅಂತ ಹೇಳುತ್ತೆ. ಇದೇನೇನೋ ನಿಮ್ಮ ನಿಲುವು? ಇವೆಲ್ಲ ವಿಚಾರಗಳನ್ನು ಕುಮಾರಸ್ವಾಮಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಏನು ಹೇಳಿದ್ದಾರೆ ನೋಡೋಣ.
ಇವತ್ತು ಮೇಕೆದಾಟನ್ನ ಇವತ್ತು ಅಲ್ಲಿ ರಿಸರ್ವಾಯರ್ನ ಕಟ್ಟಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇವತ್ತು ಒಂದು ಮೇಕೆದಾಟಿನ ಹತ್ರ ರಿಸರ್ವಾಯರ್ನ ಕಟ್ಟತಕ್ಕಂಥ ವಿಷಯದಲ್ಲಿ ಜಲಾಶಯವನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ಮುಂದಿನ 5 ವರ್ಷದ ಒಳಗೆ ನಿಮ್ಮ ಆಶೀರ್ವಾದ ಬಲದಿಂದ, Mandya ಜಿಲ್ಲೆಯ ಜನತೆ ಆಶೀರ್ವಾದ ಬಲದಿಂದ ಈ ಮೇಕೆದಾಟಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಕ್ಕಂಥದ್ರಲ್ಲಿ ನಾನು ನಿಮ್ಮ ಪರವಾಗಿ ನಿಲ್ಲದೇ ಇದ್ದರೆ, ಅದರಲ್ಲಿ ಯಶಸ್ಸನ್ನು ಕಾಣದೇ ಇದ್ದರೆ ರಾಜಕೀಯದಿಂದಲೇ ಇವತ್ತು ನಿರ್ಗಮಿಸ್ತಕ್ಕಂಥ ಸವಾಲನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಸೊ ಇದು ಕುಮಾರಸ್ವಾಮಿ ಅವರ ಮಾತು. 5 ವರ್ಷದಲ್ಲಿ ನಾವು ಅಧಿಕಾರಕ್ಕೆ ಬಂದ 5 ವರ್ಷದಲ್ಲಿ ಏನಾದರೂ ಶಂಕುಸ್ಥಾಪನೆ ಮಾಡಲಿಲ್ಲ ಅಂತಂದರೆ ನಾನು ರಾಜಕೀಯ ನಿವೃತ್ತಿ ಪಡಿತೀನಿ ಅನ್ನುವಂಥ ಮಾತನ್ನು ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ. ಇನ್ನು ವಿಜೇಂದ್ರ ಮೈಸೂರಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೇಹಾ ಕೊಲೆಯನ್ನು ಖಂಡಿಸಿ ಆಗ್ತಿರುವಂಥ ಪ್ರತಿಭಟನೆ. ಇದರ ಜೊತೆಗೆ ಒಂದು ಕಡೆಗೆ ಮತಶಿಕಾರಿ ಕೂಡ ನಡೆಯುತ್ತೆ. ಎರಡೆರಡು ಕಾರ್ಯಕ್ರಮಗಳು ಇವತ್ತು ವಿಜೇಂದ್ರ ಅವ್ರದ್ದು. ಒಂದು ಕಡೆಗೆ ರೋಡ್ ಶೋ, ಇನ್ನೊಂದು ಕಡೆಗೆ ಮೈಸೂರಿನಲ್ಲಿ ಪ್ರತಿಭಟನೆ.
ರೋಡ್ ಶೋ ನಡೆಸ್ತಾರೆ. ಇನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೂ ಕೂಡ ಅವರ ರೋಡ್ ಶೋ ಶುರುವಾಗುತ್ತೆ ಬೆಳಗ್ಗೆ 10:30ಗೆ. ದೇವಲಾಪುರದಿಂದ ಶುರುವಾಗುವಂಥ ರೋಡ್ ಶೋ ಬೆಂಗಳೂರು ಬೆಳಗ್ಗೆ 11 ಗಂಟೆಗೆ ತಗಡೂರು ಗ್ರಾಮದಲ್ಲಿ ಮತಯಾಚನೆಯನ್ನು ಮಾಡ್ತಾರೆ. 2:30 ಸುಮಾರಿಗೆ ಮೂಗೂರು ಗ್ರಾಮದಲ್ಲಿ ರೋಡ್ ಶೋ ನಡೆಸ್ತಾರೆ. ಮಧ್ಯಾಹ್ನ 3:30ಕ್ಕೆ ರಂಗಸಮುದ್ರ ಗ್ರಾಮದಲ್ಲಿ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ವಿಜಯೇಂದ್ರ ಮಾತಾಡ್ತಾರೆ. ಶಿವಮೊಗ್ಗ ಕ್ಷೇತ್ರದಲ್ಲಿ ವಿಜಯೇಂದ್ರ ಮತಭೇಟಿಯನ್ನು ನಡೆಸ್ತಾರೆ. ಒಂದು ಕಡೆಗೆ ರೋಡ್ ಶೋಗಳನ್ನು ಮಾಡ್ತಾರೆ, ಇನ್ನೊಂದು ಕಡೆಗೆ ನೇಹಾ ಕೊಲೆಯನ್ನು ಖಂಡಿಸಿ ಪ್ರತಿಭಟನೆಯಲ್ಲೂ ಕೂಡ ಅವರು ಪಾಲ್ಗೊಳ್ತಾರೆ. ನಾವು ನೋಡ್ತಾ ಇದ್ದೀವಿ, ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ವಿಜಯೇಂದ್ರ ಇವತ್ತು ಮತಭೇಟಿಯನ್ನು ಮಾಡ್ತಾರೆ. ಚಾಮರಾಜನಗರದ ವ್ಯಾಪ್ತಿನಲ್ಲಿ ಕೆಲವೊಂದು ಕ್ಷೇತ್ರಗಳಲ್ಲಿ ವಿಜಯೇಂದ್ರ ಸಂಚಾರ ಮಾಡ್ತಾರೆ, ರೋಡ್ ಶೋಗಳನ್ನು ಮಾಡ್ತಾರೆ. ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕೂಡ ವಿಜಯೇಂದ್ರ ಮಾತನಾಡ್ತಾರೆ.